Welcome to Vijayachandra vlogs. ಎಲ್ಲರಿಗೂ ನಮಸ್ಕಾರ. ನನ್ನ ಥರ್ಸ್ಡೇ ರುಟೀನ್ ಹೇಗಿತ್ತು ಅನ್ನೋದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನನ್ನ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬದನೇಕಾಯಿ ರೈಸ್ ಬಾತ್ ಮತ್ತು ಹುರುಳಿ ಕಟ್ಟಿನ ಸಾರು ಬಸ್ಸಾರು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಹುರುಳಿಕಾಳಲ್ಲಿ ಬಸ್ಸಾರು ಮಾಡಿದ್ರೆ. ದಂಟಿನ ಸೊಪ್ಪು ಹಾಕಿ ನಾನು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ನಾನು ಮಾರ್ನಿಂಗ್ ಎದ್ದು ಸಂಪಿಗೆ ಹೂ ಗಿಡದಲ್ಲಿತ್ತು, ಹೂವೆಲ್ಲ ಬಿಡಿಸ್ಕೊಂಡು ಬಂದೆ. ಸ್ವಲ್ಪ ಹೂ ಜಾಸ್ತಿ ಇತ್ತು, ಹಾಗಾಗಿ ಫ್ರೆಂಡ್ಸ್ಗೆಲ್ಲ ಕೊಡೋಣ ಅಂತ ಒಂದು ಕವರ್ಗೆ ಹಾಕಿ ಸ್ವಲ್ಪ ಹೂವನ್ನ ತೆಗೆದಿಟ್ಕೊಂಡೆ. ಇಷ್ಟೊಂದು ಹೂ ನನಗೇನು ಬೇಕಾಗೋದಿಲ್ಲ, ಯಾಕಂದರೆ ಸುಮಾರು ಜನ ಸಂಪಿಗೆ ಹೂವನ್ನ ಇಷ್ಟಪಡ್ತಾರೆ. ಹಾಗಾಗಿ ಡೈಲಿ ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದಿದ್ದ ಹೂವನ್ನ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಕೊಟ್ಬಿಡ್ತೀನಿ. ಸಂಪಿಗೆ ಹೂವು ತುಂಬ ಜನ ಇಷ್ಟಪಟ್ಟು ಕೇಳ್ತಾರೆ ಬೇಕು ಅಂತ. ಹಾಗಾಗಿ ಸೊ ನಾನು ಇದನ್ನೆಲ್ಲ ಕವರ್ಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ ಬೆಳಗ್ಗೆ ಎದ್ದು. ಹಾಗೆ ಪೂಜೆನೂ ಮುಗಿಸ್ಕೊಂಡೆ. ಸಿಂಪಲಾಗಿ ಏನಿದೆಯೋ ಹೂ ಇಟ್ಬಿಟ್ಟು ದೇವರಿಗೆ ಪೂಜೆ ಮುಗಿಸ್ಕೊಂಡೆ. ಈಗ ರೈಸ್ ಬಾತ್ ಮಾಡೋದಕ್ಕೆ ನಾನು ಕುಕ್ಕರ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಒಂದು 6ರಿಂದ 8 ಸ್ಪೂನು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಲವಂಗ, ಒಂದು 10ರಿಂದ 12 ಲವಂಗ, 1 ಸ್ಪೂನಷ್ಟು ಸೋಂಪು, ಒಂದು 3 ಸ್ಟಾರ್ ಹೂವು, ಒಂದು 4 ಪಲಾವ್ ಎಲೆ, 1 ಇಂಚು ಚಕ್ಕೆ, ಇಷ್ಟನ್ನು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರದಲ್ಲಿ 3 ಏಲಕ್ಕಿ, 1-2 ಈರುಳ್ಳಿ, ಇಷ್ಟನ್ನು ಫ್ರೈ ಮಾಡ್ಕೊಂಡ್ಮೇಲೆ ಒಂದು 3 ಹಸಿಮೆಣ್ಸಿನ್ಕಾಯಿ, ಒಂದು 3 ಟೊಮೆಟೊ, ಇಷ್ಟನ್ನು ನಾನು ಫ್ರೈ ಮಾಡಿಕೊಂಡೆ. ಈಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಈ ಸೈಜಿನ ಬೆಳ್ಳುಳ್ಳಿ 2 ಹಾಕ್ಕೊಂಡಿದ್ದೀನಿ ನಾನು. 1 ಇಂಚಷ್ಟು ಶುಂಠಿಯನ್ನು ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು, ಇಷ್ಟನ್ನು ನಾನು ರುಬ್ಕೊಳ್ತೀನಿ. ಮೆಣಸಿನ್ಕಾಯಿ ಆಲ್ರೆಡಿ 3 ಮೆಣಸಿನ್ಕಾಯಿ ನಾನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಉಳಿದ 3 ಮೆಣಸಿನ್ಕಾಯಿನ ರುಬ್ಬಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ಇಷ್ಟು ರುಬ್ಕೋಬೇಕು, ಪೇಸ್ಟ್ ಮಾಡ್ಕೋಬೇಕು. ಒಂದು ಮೀಡಿಯಮ್ ಸೈಜಿನ ತೆಂಗಿನಕಾಯಿ ತೊಗೊಂಡು ತುರಿನ ನಾನು ರುಬ್ಕೊಳ್ತಾ ಇದ್ದೀನಿ. ಅದರಲ್ಲಿ ಹಾಲು ಮಾಡ್ಕೊಳ್ತೀವಿ. ಒಂದು 4 ಲೋಟದಷ್ಟು ಹಾಲು ಮಾಡ್ಕೋಬೇಕು. ಸೊ ಪೇಸ್ಟನ್ನು ಕೂಡ ರುಬ್ಕೊಂಡಿರೋ ಪೇಸ್ಟ್ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತೀನಿ.
ತೆಂಗಿನ ಹಾಲನ್ನು ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು ರುಬ್ಬಿ ರುಬ್ಬಿ ಮಿಕ್ಸಿನಲ್ಲಿ. ಕರೆಕ್ಟಾಗಿ 4 ಲೋಟದಷ್ಟು, 2 ಲೋಟ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಸೊ 4 ಲೋಟದಷ್ಟು ಹಾಲನ್ನು ಮಾಡ್ಕೋಬೇಕು ನಾವು. ಆಮೇಲೆ ಬದನೆಕಾಯಿನ ಈಗ ಫ್ರೈ ಆಗಿರೋ ಮಸಾಲೆಗೆ ಹಾಕ್ಕೋಬೇಕು. ಸ್ವಲ್ಪ ಪುದೀನ ಇದಕ್ಕೂ ಹಾಕ್ಕೋಬೇಕು. ಈಗೆಲ್ಲ ಮಿಕ್ಸ್ ಮಾಡಿಕೊಳ್ಳಿ ಚೆನ್ನಾಗಿ. ಆನಂತರ 4 ಗ್ಲಾಸ್ನಷ್ಟು ತೆಂಗಿನ ಹಾಲು ನಾವೇನು ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಹಾಕಿ 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ ಎಲ್ಲ ತಿರುಗಿಸ್ಕೋಬೇಕು. ಆನಂತರ ಅಕ್ಕಿನ ಹಾಕ್ಕೋಬೇಕು, ನೆನೆಸಿಟ್ಕೊಂಡಿರೋ ಅಕ್ಕಿನ. 2 ಲೋಟದಷ್ಟು ಅಕ್ಕಿಗೆ ನಾನು 4 ಲೋಟದಷ್ಟು ತೆಂಗಿನ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅಳತೆ ಮಾಡಿ ನೀರನ್ನು ಹಾಕ್ಕೋಬೇಕು. ಈಗ ಒಂದು ನಿಂಬೆಹಣ್ಣು ಹಾಕ್ಕೊಳ್ತೀನಿ, 2 ಹೋಳು ಬರುತ್ತೆ. ಸೊ ಅದನ್ನು ಹಿಂಡ್ಕೊಳ್ತಾ ಇದ್ದೀನಿ ನಾನು. ಈ ಥರ 2 ಹೋಳು ನಿಂಬೆಹಣ್ಣು. ನೀವು ಹುಳಿ ನೋಡ್ಕೊಂಡು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಬೆಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಸರಿ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಬಿಟ್ಟು ಕುಕ್ಕರ್ ಮುಚ್ಚಿ ಒಂದು ವಿಷಲ್ ಕೂಗಿದ್ಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಈಗ ನೋಡಿ ಕುಕ್ಕರ್ ಆರಿದೆ. ಮೇಲೆಲ್ಲ ಅದು ತೆಂಗಿನ ಹಾಲಿಂದೆಲ್ಲ ಮೇಲೆ ಬಂದುಬಿಟ್ಟಿರುತ್ತೆ. ಅದನ್ನೆಲ್ಲ ಕ್ಲೀನಾಗಿ ಒಂದು ಸಲ ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇದಕ್ಕೊಂದು ರಾಯ್ತ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅಥವಾ ಸೌತೆಕಾಯಿ ಹಾಕಿ ಒಂದು ರಾಯ್ತದ ಜೊತೆಯಲ್ಲಿ ತುಂಬಾ ಟೇಸ್ಟಾಗಿರುತ್ತೆ. ಈಗ ನಾನು ಹುರುಳಿಕಾಳು ಸಾರು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಸ್ಸಾರು ಮಾಡೋದಕ್ಕೆ ಕುಕ್ಕರ್ನಲ್ಲಿ ಮೊದಲಿಗೆ ನಾನು ಒಂದು ಬೌಲಷ್ಟು ಹುರುಳಿಕಾಳನ್ನ ತೊಗೊಂಡು ಹುರುಳಿಕಾಳು ಚೆನ್ನಾಗಿ ತೊಳ್ಕೊಂಡು ನೋಡಿ, ಈ ಥರ ಒಂದು ಬೌಲಲ್ಲಿ ಹುರುಳಿಕಾಳು ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಹಾಗೆಯೇ ಜೊತೆಯಲ್ಲೇ ಒಂದು ಪಾತ್ರೆಯಲ್ಲಿ ಸೊಪ್ಪು ಬೇಯಿಸ್ಕೊಳ್ತೀನಿ. ನಾನು ದಂಟಿನ ಸೊಪ್ಪು ತೊಗೊಂಡಿದ್ದೀನಿ. ಯಾವ ಸೊಪ್ಪು ಬೇಕಾದರೂ ಹಾಕ್ಕೋಬೋದು ನೀವು. ನಾನು ದಂಟಿನ ಸೊಪ್ಪನ್ನು ತೊಗೊಳ್ತಾ ಇದ್ದೀನಿ. ಸೊ ದಂಟಿನ ಸೊಪ್ಪಿಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ನಾನು.
ಇದು ಬೆಂದ ನಂತರ ನೋಡಿ, ಕುಕ್ಕರು ಒಂದು 4ರಿಂದ 5 ವಿಷಲ್ ಕೂಗಿಸ್ಕೋಬೇಕು. ಹುರುಳಿಕಾಳು ಬೇಗ ಬೇಯೋದಿಲ್ಲ. ಸೊ ಇದು ಸೊಪ್ಪು ಕೂಡ ಬೆಂದಿದೆ. ಒಂದು ಬೇರೆ ಸ್ಟವ್ ಮೇಲೆ ಇಟ್ಕೊಂಡು ಸೊಪ್ಪು ಕೂಡ ಬೇಯಿಸ್ಕೊಂಡಿದ್ದೀನಿ. ಈಗ ನಾನು ಸಾರಿಗೆ ಮಸಾಲ ರುಬ್ಕೊಳ್ಳೋದಕ್ಕೆ ಏನೇನು ಹಾಕ್ಕೋಬೇಕು ಅಂತ ಹೇಳ್ತೀನಿ. ಒಂದು ಬಾಣಲಿನಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ 1.5 ಸ್ಪೂನಷ್ಟು ಜೀರಿಗೆ, ಒಂದು 10ರಿಂದ 15 ಮೆಣಸು, ಒಂದು ಬೌಲಷ್ಟು ಈರುಳ್ಳಿ, ಖಾರಕ್ಕೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟನ್ನು ಎಣ್ಣೆಲಿ ಹುರ್ಕೋಬೇಕು. ನಂತರ ಮಿಕ್ಸಿಗೆ ಒಂದು ಬೌಲಷ್ಟು ತೆಂಗಿನಕಾಯಿ, ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆಹಣ್ಣು ಮತ್ತು ಈ ಹುರಿದಿರೋ ಮಸಾಲ ಎಲ್ಲವನ್ನು ಹಾಕಿ ರುಬ್ಕೋಬೇಕು. ಇದಕ್ಕೊಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೋಬೇಕು. ಈಗ ಕುಕ್ಕರ್ ಬಿಟ್ಟಿದೆ, ತಣ್ಣಗಾಗಿದೆ. ಈಗ ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹುರುಳಿಕಾಳು ಚೆನ್ನಾಗಿ ಬೆಂದಿದೆ. ಹುರುಳಿಕಾಳು ಜಾಸ್ತಿ ಹೊತ್ತು ಬೇಯಿಸಬೇಕು, ಇಲ್ಲಾಂದರೆ ಸರಿಯಾಗಿ ಬೇಯೋದಿಲ್ಲ. ಈಗ ಬೆಂದಿರೋ ಸೊಪ್ಪನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಅದೆಲ್ಲ ಹೊಂದ್ಕೋಬೇಕದು. ಸಪ್ಪೆ ಏನಾದರೂ ಇದ್ದರೆ ಒಂಚೂರು ಉಪ್ಪಾಕಿ ಈಗಲೇ ಟೇಸ್ಟ್ ನೋಡಿಕೊಂಡು ನೀವು ನೀರನ್ನು ನೋಡಿಕೊಂಡು ಇನ್ನೊಂಚೂರು ಉಪ್ಪು ಹಾಕ್ಕೋಬೋದು. ಈಗ ನಾನು ಅದನ್ನು ಫುಲ್ಲು ಸ್ಟೈನರ್ಗೆ ಹಾಕಿ ನೀರೆಲ್ಲ ಬಸ್ಕೊಳ್ತಾ ಇದ್ದೀನಿ. ಒಂದು ಸಲ ಹಿಂಗೆ ಪ್ರೆಸ್ ಮಾಡ್ಕೋಬೇಕು, ಆ ಸೊಪ್ಪಲ್ಲಿರೋ ನೀರೆಲ್ಲ ಎಳ್ಕೋಬೇಕು ಚೆನ್ನಾಗಿ. ಸೊ ಈಗ ಅದಕ್ಕೆ ನಾನು ಮಸಾಲೆನ ಹಾಕಿ ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಒಂಚೂರು ಸಾಸಿವೆ ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕ್ಕೋಬೇಕು. ತುಂಬಾ ಟೇಸ್ಟಾಗಿರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಸಾರಿಗೆ ಮಿಕ್ಸ್ ಮಾಡಿಕೊಂಡೆ ನಾನು. ಮುದ್ದೆಗೆ ಅನ್ನಕ್ಕೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಸೊಪ್ಪಿಗೆ ಒಂದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಒಂಚೂರು ಧನಿಯಾ ಪುಡಿ, ಹಸಿಮೆಣ್ಸಿನ್ಕಾಯ್ದಾದರೂ ಹಾಕ್ಕೋಬೋದು, ಒಣಮೆಣ್ಸಿನ್ಕಾಯಿ ಆದರೂ ಹಾಕ್ಕೋಬೋದು. ನಾನು ಯಾಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ ಅಂದರೆ ಅದು ತಿನ್ನೋವಾಗ ಬಾಯಿಗೆ ಸಿಕ್ಬಿಟ್ಟು ಖಾರ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಸೊ ಈಗ ಸೊಪ್ಪನ್ನು ಕೂಡ ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ತೆಂಗಿನ ತುರಿ ಬೇಕಾದರೆ ಹಾಕ್ಕೋಬೋದು, ನಾನೇನು ತೆಂಗಿನ ತುರಿ ಹಾಕಲ್ಲ ಜಾಸ್ತಿ. ತುಂಬಾ ಟೇಸ್ಟಾಗಿರುತ್ತೆ ನೋಡಿ, ಮುದ್ದೆಗೆ ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಮೆಣಸಿನ್ಕಾಯಿ ನಾನು ಎರಡು ಗುಂಟೂರು ಹಾಕ್ಕೊಂಡು ಉಳಿದಿದ್ದು ಬ್ಯಾಡಗಿ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಖಾರ ಅನುಕೂಲ ಆಗುತ್ತೋ ಅದನ್ನು ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿನೂ ಬೇಕಾದರೆ ಹಾಕ್ಕೋಬೋದು, ಬಟ್ ನಂಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂದ್ಬಿಟ್ಟು ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ನನ್ನ ಮೊಮ್ಮಗಂಗೆ ಸ್ವಲ್ಪ ಹೊತ್ತು ಪಾಠ ಹೇಳ್ಕೊಟ್ಟೆ. ರಜಕ್ಕೆ ನಮ್ಮ ಮನೆಗೆ ಬಂದಿದ್ದಾನೆ, ಎಲ್ಲ ಮರ್ತ್ಬಿಡ್ತಾನೆ ಅಂದ್ಬಿಟ್ಟು ಒಂದು 1 ಅವರ್ ಕೂತ್ಕೊಂಡು ಅವ್ನಿಗೆ ಪಾಠ ಹೇಳ್ಕೊಟ್ಟೆ. ನಂತರ ನನ್ನ ಮಗಳು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ಲು. ಹಾಗಾಗಿ ನಾವು 5 ಗಂಟೆ ಮೇಲೆ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ಗುರುವಾರ ಆಗಿರೋದ್ರಿಂದ ಸ್ವಲ್ಪ ರಶ್ ಇತ್ತು, ಆದರೂ ಚೆನ್ನಾಗಿ ದರ್ಶನ ಆಯಿತು. ಸೊ ಹಾಗೆ ಪ್ರಸಾದನೂ ಸಿಕ್ತು. ದೇವ್ರ ಪ್ರಸಾದ ತೊಗೊಂಡಂಗೆ ಹೊರಗಡೆ ಬಂದ್ವಿ. ನನ್ನ ಮೊಮ್ಮಗ ಸ್ಯಾಂಡ್ವಿಚ್ ಬೇಕು ಅಂತ ಅಂದ. ಅಲ್ಲೇ ಹೊರಗಡೆ ಸ್ಟ್ರೀಟ್ ಫುಡ್ ಹತ್ರ ಸ್ಯಾಂಡ್ವಿಚ್ ಕೊಡಿಸಿದ್ವಿ. ಹಾಗೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು ಸಣ್ಣದಾಗಿ, ಅದನ್ನು ಮುಗಿಸ್ಕೊಂಡ್ವಿ. ಮಲ್ಲೇಶ್ವರಂಗೆ ಹೋದರೆ ಕಣ್ಣಿಗೆ ಹಬ್ಬ, ಹಣ್ಣು, ತರಕಾರಿ, ಬಟ್ಟೆ ನೋಡೋದೇ ಒಂದು ಸೊಗಸು. ಹಾಗೆ ನನ್ನ ಮೊಮ್ಮಗ ಟಾಯ್ಸ್ ಶಾಪ್ ನೋಡಿಬಿಟ್ಟ. ಅವ್ನು ಇಲ್ಲಿಗೆ ಬಂದರೆ ಯಾವಾಗಲೂ ಈ ಟಾಯ್ಸ್ ಶಾಪ್ ನೋಡ್ತಿದ್ದಂಗೆ ಟಾಯ್ಸ್ ಕೊಡಿಸು ಅಂತ ಕೇಳ್ತಾನೆ. ಅಲ್ಲೇ ಒಂದು ಟಾಯ್ಸ್ ಕೊಡಿಸ್ಕೊಂಡು ಹೊರಗಡೆ ಬಂದ್ವಿ. ತುಂಬ ಹಶ್ವಾಗಿತ್ತು, ಆಗಲೇ 9:30 ಆಗಿತ್ತು. ಅಲ್ಲೇ ಒಂದು ಹೋಟ್ಲು ರಾಜಾಜಿನಗರದಲ್ಲಿ ಕಾಕಲ್ ಕೈರುಚಿ ಅಂತ ಇದೆ, ತುಂಬ ಚೆನ್ನಾಗಿದೆ ಹೋಟ್ಲು. ಅಲ್ಲೋಗಿ ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ನನ್ನ Thursday routine. Thank you.